ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನಿವತ್ತೊಂದು ಬಿಳಿ ಹೋಳಿಗೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದೀನಿ. ಬನ್ನಿ, ಅದಕ್ಕೆ ಏನೇನು ಬೇಕಂತ ಹೇಳ್ತೀನಿ. ಮೊದಲಿಗೆ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನ ತಗೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಬ್ಬಟ್ಟು ಅಂದ ತಕ್ಷಣ ತೆಳುವಾಗಿ ಕಲಸೋದೇನು ಬೇಡ, ಇದು ಚಪಾತಿ ಹಿಟ್ಟಿನ ಹದಕ್ಕಿದ್ರೆ ಸಾಕು. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಬೇಕು. ಹಿಟ್ಟು ಒಂಥರ ಜಿಗಿ ಜಿಗಿಯಾಗಿರಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಜಿಗಿ ಬರೋವರೆಗೂ ಅಚ್ಚುಕಟ್ಟಾಗಿ ಕಲಿಸ್ಬೇಕು. ನೋಡಿ, ಇವಾಗ ಚಪಾತಿ ಹಿಟ್ಟು ಕಲಸಿರೋದು ರೆಡಿಯಾಗಿದೆ. ಇವಾಗ ಇದನ್ನು ಪಕ್ಕಕ್ಕೆ ಎತ್ತಿಡೋಣ. ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಇದನ್ನು ಹಿಟ್ಟು ನೆನೆಯೋಕ್ಕೆ ಮುಚ್ಚಿಟ್ಬಿಡೋಣ. ಇಷ್ಟು ಸಾಫ್ಟಾಗಿರಬೇಕು, ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ಸಾಫ್ಟಾಗಿರಬೇಕು. ಬನ್ನಿ, ಇವಾಗ ಬಿಳಿ ಹೋಳಿಗೆ ಮಾಡೋದಕ್ಕೆ ಹೂರಣನ ರೆಡಿ ಮಾಡ್ಕೊಳ್ಳೋಣ. ಗ್ಯಾಸ್ ಸ್ಟವ್ನ ಆನ್ ಮಾಡಿ ಅದ್ರ ಮೇಲೆ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ನಾನು ತೋರಿಸ್ತಾ ಇರೋ ಈ ಗ್ಲಾಸಲ್ಲಿ 1.5 ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ನೋಡಿ, 1.5 ಲೋಟ ನೀರು ಕುಡಿಯೋ ಲೋಟದಲ್ಲಿ 1.5 ಲೋಟ ನೀರು ಹಾಕ್ಬಿಟ್ಟು ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಬೆಲ್ಲ ಇದೆಲ್ಲನೂ ಹಾಕ್ಬಿಟ್ಟು ನೀರನ್ನು ಚೆನ್ನಾಗಿ ಬೇಯಿಸಲಿಕ್ಕೆ ಬಿಟ್ಬಿಡೋಣ. ನೀರು ಚೆನ್ನಾಗಿ ಬೇಯಬೇಕಾದ್ರೆ ನಾವು ಯಾವ ಗ್ಲಾಸಲ್ಲಿ ನೀರು ತಗೊಂಡಿರ್ತೀವ ನೋಡಿ, ಅದರಲ್ಲಿ 1 ಗ್ಲಾಸು ಜೋಳದ ಹಿಟ್ಟನ್ನು ತಗೋಬೇಕಾಗತ್ತೆ. ಇದು ಜೋಳದ ಹಿಟ್ಟಿನ ಮುದ್ದೆ ಮಾಡಿಬಿಟ್ಟು ಅದರಲ್ಲಿ ಒಬ್ಬಟ್ಟು ಮಾಡೋದು. ಬನ್ನಿ, ಈ ಥರ ಸ್ವಲ್ಪ ಸ್ವಲ್ಪನೇ ಜೋಳದ ಹಿಟ್ಟು ಹಾಕ್ಕೊಂಡು ಮುದ್ದೆ ತಿರುವ ಕೋಲಿತ್ತಂದರೆ ಅದರಿಂದನೇ ನೀವು ಮುದ್ದೆ ಮಾಡ್ಕೋಬೋದು. ನಾವು ಚಪಾತಿ ಹಿಟ್ಟಿನ ಕೋಲಿಂದನೇ ಮುದ್ದೆ ಮಾಡ್ಕೊತೀವಿ. ಸ್ವಲ್ಪನೂ ಗಂಟಿಲ್ದಂಗೆ ಚೆನ್ನಾಗಿ ಫಾಸ್ಟಾಗಿ ಈ ಥರ ಮುದ್ದೆನ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಮುದ್ದೆ ಮಾಡ್ಕೋತೀರಾ ಅಷ್ಟು ಚೆನ್ನಾಗಿ ಒಬ್ಬಟ್ಟು ಬರುತ್ತೆ. ನೋಡಿ, ಮುದ್ದೆ ಆಗಿರೋದು ಹೇಗೆ ಗೊತ್ತಾಗುತ್ತಂದರೆ ಕೈಯಿಂದ ಮುಟ್ಟಿ ನೋಡಿದ್ರೆ ನಮಗೆ ಮುದ್ದೆ ಕೈಗೆ ಅಂಟಬಾರ್ದು, ಈ ಥರ ಸಾಫ್ಟಾಗಿ ಇರಬೇಕು. ಒಂದು 10 ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. ನೋಡಿ, ಇವಾಗ ಮುದ್ದೆ ರೆಡಿಯಾಗಿದೆ. ಮುದ್ದೆಯಿಂದ ನಾವು ಉಂಡೆನ ಕಟ್ಕೊಂಡಿದ್ದೀವಿ. ಮುದ್ದೆ ಉಂಡೆ ಕಟ್ಕೊಂಡ್ಮೇಲೆ ನಮ್ಮ ಸೈಡು ಇದಕ್ಕೆ ತಗಡು ಅಂತ ಹೇಳ್ತಾರೆ, ಒಬ್ಬಟ್ಟು ಮಾಡೋಕ್ಕೆ ಯೂಸ್ ಮಾಡ್ತೀವಿ. ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ಒಂದು ಚಪಾತಿಯಷ್ಟು ಚಪಾತಿ ಹಿಟ್ಟನ್ನು ತಗೊಂಡು ಅದರಲ್ಲಿ ಮಾಡ್ಕೊಂಡಿರುವಂಥ ಮುದ್ದೆ ಉಂಡೆನ ಸೇರಿಸ್ಬಿಟ್ಟು ಒಬ್ಬಟ್ಟಿಗೆ ಹೇಗೆ ನಾವು ತುಂಬ್ಕೊತೀವೋ ಅದೇ ಥರನೇ ಇದನ್ನು ತುಂಬಿ ಲಾಕ್ ಮಾಡ್ಕೋಬೇಕು. ನೋಡಿ, ಈ ಥರ ಲಾಕ್ ಮಾಡಿದ್ಮೇಲೆ ತಗಡ ಮೇಲೆ ಇಟ್ಟು ಇದನ್ನು ಒಬ್ಬಟ್ಟು ಹೇಗೆ ಲಟ್ಟಿಸ್ಕೊತೀವೋ ಅದೇ ಥರನೇ ಸಾಫ್ಟಾಗಿ ಲಟ್ಟಿಸ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ, ಹೆಲ್ದಿ ಫುಡ್ಡು, ಯಾವುದೇ ರೀತಿ ಆಯಿಲ್ ಕಂಟೆಂಟ್ ಇಲ್ಲ, ಸ್ವೀಟ್ ಇಲ್ಲ. ನೋಡಿ, ಇವಾಗ ನಾವು ಗ್ಯಾಸ್ ಸ್ಟವ್ ಮೇಲೆ ತವೆನ ಕಾಯ್ಲಿಕ್ಕಿಟ್ಟಿದ್ದೀನಿ. ಮಾಡ್ಕೊಂಡಿರೋ ಒಬ್ಬಟ್ಟನ್ನ ಅದಕ್ಕೆ ಹಾಕ್ತಾಯಿದ್ದೀನಿ. ಮೇಲೆ ಹಸಿ ಹಸಿ ಹೋಗೋವರೆಗೂ ಅದನ್ನು ಹಾಗೆ ಬಿಡಬೇಕು. ನೋಡಿ, ಹಸಿ ಹಸಿ ಹೋದ್ಮೇಲೆ ಈ ಥರ ಉಲ್ಟಾ ಮಾಡಿ ಹಾಕಬೇಕು. ಈ ಥರ ಉಬ್ಬುತ್ತೆ ನೋಡಿ ಹೋಳಿಗೆ. ಇದೇ ಬಿಳಿ ಹೋಳಿಗೆ. ಬನ್ನಿ, ಬಿಳಿ ಹೋಳಿಗೆ ಜೊತೆ ಶ್ರೀಕರಣೆ ಕಾಂಬಿನೇಷನ್ನು ಸಖತ್ತಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.